ಶರಣ್ರಿ ಎಲ್ರಿಗೂ. ಎಲ್ಲರೂ ಹ್ಯಾಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊತೀನಿ. ಜವಾರಿ ಹುಡುಗಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ ರೀ. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳಿದ್ನಿ, ನಾನು ಪುಸ್ತಕ ಮೇಳ ಹೊಂಟೀನಿ, ನೀವು ನನ್ನ ಜೋಡೆ ಬರಾಕತ್ತೀರಿ, ಬರ್ರಿ ಹೋಗುನು ಅಂತ. ನೋಡ್ರಿ, ನಾನು ಇಲ್ಲಿ ವಿಧಾನಸೌಧ ಒಳಗಡೆ ಬಂದೀನಿ. ಒಳಗಡೆ ಎಂಟ್ರಿ ಇಲ್ಲ, ಯಾಕಂದ್ರೆ ಇವತ್ತು ಲಾಸ್ಟ್ ಡೇಟ್ ಆಗಿರೋದ್ರಿಂದ ಒಳಗಡೆ ಎಂಟ್ರಿ ಬಿಡಲಿಲ್ಲ ರೀ. ಹಾಗಾಗಿ ಅಲ್ಲೇ ಮಾತ್ರ ಪುಸ್ತಕ ಮೇಳದಲ್ಲಿ ನೋಡಿಕೊಂಡು ಓಡಾಡ್ಕೊಂಡು ಬಂದೀವಿ. ಇಲ್ಲಿ ನೋಡ್ರಿ, ಎಂಟ್ರಿ ರೀ ಇದು. ಇದೆಲ್ಲ ರಾಷ್ಟ್ರಕವಿಗಳ್ದು ಒಂದು ಬ್ಯಾನರ್ ಮಾಡಿಸಿ ಎಂಟ್ರಿ ಕೊಟ್ಟಾರ. ನೀವು ಇಲ್ಲಿ ನೋಡಾಕತ್ತಿರ್ಬೋದು, ಮ ಬಲಗಡೆ ಆಗಿರ್ಬೋದು ಮತ್ತು ಎಡಗಡೆ ಆಗಿರ್ಬೋದು, ಎಲ್ಲರೂ ಪುಸ್ತಕನ ಇಲ್ಲಿ ಸೇಲ್ ಮಾಡಕ್ಕಂತ ತಂದಾರ್ರಿ. ಎಲ್ಲ ರಾಜ್ಯದಿಂದನೂ ಬಂದಿದ್ದರು, ಎಲ್ಲ ಜಿಲ್ಲೆ ವೈಸ್ ಎಲ್ಲರೂ ಬಂದಿದ್ದರು ರೀ. ಎಲ್ಲಂದ್ರೆ ಚಿಕ್ಕಮಂಗ್ಳೂರು ಆಗಿರ್ಬೋದು, ಮಂಗಳೂರು ಆಗಿರ್ಬೋದು, ಬ್ಯಾಂಗ್ಳೂರು ಆಗಿರ್ಬೋದು. ಅಷ್ಟೇ ಯಾಕ್ರಿ, ನಮ್ಮ ಉತ್ತರ ಕರ್ನಾಟಕದವರು ಬಂದಿದ್ದರು ರೀ. ನನಗಂತೂ ನೋಡಿ ಭಾಳ ಖುಷಿ ಆಯ್ತು ನೋಡಿರಿ. ಎಲ್ಲೆಲ್ಲಿಂದ ಉತ್ತರ ಕರ್ನಾಟಕದಾಗ ಯಾವ್ಯಾವ ಊರಿಂದ, ಬಿಜಾಪುರ ಆಗಿರ್ಬೋದು, ಮತ್ತು ಯಾದಗಿರಿ, ಗುಲ್ಬರ್ಗ, ಕೊಪ್ಪಳ, ಮತ್ತು ಹುಬ್ಬಳ್ಳಿ ಆಗಿರ್ಬೋದು, ಧಾರವಾಡ ಆಗಿರ್ಬೋದು, ಇದೇ ಥರ ಸುಮಾರು ಊರುಗಳಿಂದ ಬಂದಿದ್ರಿ. ಹಂಗಾಗಿ ನೀವು ನೋಡಾಕತ್ತಿರಲ್ಲ, ಇವರು ಕೂಡ ಒಬ್ರು ಆ್ಯಕ್ಟ್ರು ಮತ್ತು ಒಬ್ಬರು ಇವರು ಒಬ್ಬರು ಕೃತಿಯನ್ನು ಬರ್ದಾರ್ರಿ ಇವರು. ಇವ್ರ ಹೆಸ್ರು ನಿಮ್ಗೆ ಗೊತ್ತೈತೆ ಎಲ್ರಿಗೂ. ಮಂಗಳಗೌರಿ ಸೀರಿಯಲಲ್ಲಿ ಮೇನ್ ಕ್ಯಾರೆಕ್ಟ್ರಾಗಿ ಇವರು ಆ್ಯಕ್ಟ್ ಮಾಡಿದ್ದರು ರೀ. ಅವರು ಕೂಡ ಇಲ್ಲಿ ಕೃತಿನ ಬರೆದು ಮಾರಾಟ ಮಾಡಾಕತ್ತಿದ್ದರು ರೀ. ನಮ್ಗಂತೂ ಭಾಳ ಖುಷಿ ಆಯ್ತು ರೀ. ನಮ್ಮ ಕರ್ನಾಟಕದ ಕಿರುತೆರೆ ಚಿತ್ರನಟಿಯರಾಗಿರ್ಬೋದು ಮತ್ತು ಹ ಹಿರಿಯ ಕಲಾವಿದರಾಗಿರ್ಬೋದು, ಸುಮಾರು ಜನ ಪುಸ್ತಕಗಳು ಬರ್ದಿದ್ದಾರೆ ರೀ. ನಮ್ಮ ನಾಗ್ತಳ್ಳಿ ಚಂದ್ರಶೇಖರ ಅವರಾಗಿರ್ಬೋದು, ಗಿರೀಶ್ ಕಾರ್ನಾಡ್ ಅವರಾಗಿರ್ಬೋದು, ಈ ಥರ ಹಲವಾರು ಕವಿಗಳು ಆಗಿರ್ಬೋದು, ಆ್ಯಕ್ಟ್ರುಗಳಾಗಿರ್ಬೋದು, ಸೇಲ್ ಮಾಡೋಕ್ಕೂ ಬಂದಿದ್ದಾರೆ ಆ್ಯಕ್ಟ್ರುಗಳು. ಹಂಗೆ ಅಲ್ಲಿ ಅವ್ರ ಕೃತಿಗಳನ್ನ ಮಾರಾಟ ಮಾಡೋಕ್ಕೂ ಕೂಡ ಇಟ್ಟಿದ್ದಾರೆ ರೀ. ಅದೆಲ್ಲ ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನಂಗಂತೂ. ಹೆಂಗಪ್ಪ ಅಂದ್ರೆ ಇಲ್ಲೆಲ್ಲ ಈ ವಿಧಾನಸೌಧ ಎಷ್ಟು ದೊಡ್ಡದೈತ್ರಲ್ಲ, ಅದ್ರ ಸೈಡಲ್ಲಿ, ಹಿಂದು ಮುಂದು, ಪಕ್ಕದಲ್ಲಿ, ಎದುರುಗಡೆ ಎಲ್ಲ ಕಡೆಯೂ ಕೂಡ ಹಲವಾರು ಸಾಹಿತ್ಯಗಳು, ಹಲವಾರು ಕೃತಿಗಳು, ಹಲವಾರು ಜನನ ಇಲ್ಲಿ ಪರಿಚಯ ಮಾಡಿಕೊಡ್ತ್ರಿ ಇದು ವಿಧಾನಸೌಧ. ನಂಗಂತೂ ಭಾಳ ಖುಷಿಯಾಗಿದ್ದು ಇನ್ನೊಂದು ಏನು ವಿಷಯ ಅಂದ್ರೆ, ನಮ್ಮ ಕಡೆ ಗೊತ್ತಿರ್ಬೋದ್ರಲ್ಲ ನಿಮ್ಗೆ, ನಮ್ಮ ಕಡೆ ಅಂಗಿಗೆ ಜೇಬು ಇಲ್ಲಾರ್ದ ಅಂಗಿಗೆ ಏನಪ್ಪ ಅಂದ್ರೆ ಜೇಬು ಅಂದರೆ ಕಿಸೆ ಇಲ್ಲಾರ್ದಂಥ ಅಂಗಿನ ತೊಟ್ಟ ಮಹಾನ್ ಸಾಧು ಆಗಿರ್ಬೋದು, ಸಂತರಾಗಿರ್ಬೋದು, ಅವ್ರನ್ನ ಏನಂತ ಅಪ್ಪಾಜಿ ಅಂತಲೇ ನಾವು ಕರೆಯೋದು ಅವ್ರನ್ನ. ಅವ್ರದ್ದು ಕೂಡ ಒಂದು ಕೃತಿನ ಇಲ್ಲಿ ತಂದು ತೋರಿಸಿ ಬ ಮಾರಾಟ ಮಾಡೋಕೆ ಇಟ್ಟಿದ್ದಾರೆ. ಭಾಳ ಖುಷಿ ಆಯ್ತು. ಹಂಗೆ ನಾನು ಇಲ್ಲಿ ನೋಡಕತ್ತಿರ್ಬೋದು ನೀವು, ನಾನಿಲ್ಲಿ ಭಗವದ್ಗೀತೆ ತೊಗೊಳಕತ್ತೀನಿ ರೀ. ನಂಗೆ ಭಗವದ್ಗೀತೆ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ಅಲ್ಲಿರೋರು ಹೇಳಿದರು ಓದ್ಬಿಟ್ಟು ತಗೊಳ್ರಿ ಅಂತ. ಇದನ್ನು ಓದ್ಕೊಂಡು ಬರೋಣ ಅನ್ನೋಷ್ಟಿಗೆ ನಾನು ಹೇಳಿದ್ದೇನ್ರಲ್ಲ ನಿಮಗೆ, ನಮ್ಮ ಕಡೆ ನಾವು ಅಪ್ಪಾಜಿ ಅಂತ ಕರಿತೀವಿ ಅಂತ. ಅವ್ರು ಅವ್ರದ್ದು ನುಡಿಮುತ್ತುಗಳಾಗಿರ್ಬೋದು, ಅವ್ರ ಜೀವನ ಶೈಲಿ ಆಗಿರ್ಬೋದು, ಪ್ರತಿಯೊಂದು ಅವ್ರು ಮಾತಾಡಿರೋ ಒಂದೊಂದು ಮಾತುಗಳನ್ನು ರಚನೆ ಮಾಡಿ ಅದನ್ನು ಬುಕ್ಕಾಗಿ ಕನ್ವರ್ಟ್ ಮಾಡಿ ಮಾರಾಟ ಮಾಡಕ್ಕೆ ಇಟ್ಟಿದ್ದಾರೆ. ಹಂಗೆ ನೀವು ನೋಡಿದಿರಲ್ಲ ನಾವಿಲ್ಲಿ ಎಲ್ಲಿ ಹೊಂಟೀವಿ ಅಂತ ಹೇಳಿ.
ನಾವಿಲ್ಲಿ ಭುವನೇಶ್ವರಿ, ಕನ್ನಡಾಂಬೆ ಭುವನೇಶ್ವರಿನ ನೋಡಕ್ಕೆ ಹೊಂಟಿದ್ದೀವಿ ರೀ. ಇಲ್ಲಿ ಭುವನೇಶ್ವರಿನ ಪ್ರತಿಷ್ಠಾಪನೆ ಮಾಡ್ಯಾರ ಅಂತ ನಮ್ಗೆ ಗೊತ್ತಾಯ್ತು. ಹಂಗೆ ನೋಡ್ಕೊಂಡು ಬರೋನು ನಾವು ಒಂದು ಅಂಥೇಳಿ ಬಂದೀವ್ರಿ. ಅಷ್ಟೊತ್ತಿಗೆ ಇಲ್ಲಿ ಸ್ನ್ಯಾಕ್ಸ್ ಕೊಡಕತ್ತಿದ್ದರು ರೀ. ನಾವು ಸ್ವಲ್ಪ ಏನಾರು ತಿನ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲಿ ಅಮೌಂಟ್ ಪೇ ಮಾಡ್ತೀವಿ ಅಂದರೆ ಕೊಡಲ್ಲ ಅಂತ ಇದ್ರು. ಪಾಸ್ ಇರಬೇಕು ಅಂದ್ರೆ, ಅಮೌಂಟ್ ಬೇಡ ನಮಗೆ ಪಾಸ್ ಬೇಕು ಅಂದರು. ಇಲ್ಲ ಅಂದ್ಕೊಂಡು ರಿಟರ್ನ್ ಬರ್ತಾಯಿದ್ವಿ. ಅಷ್ಟರಲ್ಲಿ ಏನು ರೀ ಮೀಡಿಯಾ, ಸಾರಿ ತಮಾಷೆ ಮಾಡಿದ್ರಿ, ಮೀಡಿಯಾದವ್ರು ಕೂಡ ಅಲ್ಲಿದ್ದರು ರೀ. ತಗೊಳ್ರಿ ಅಂತೇಳಿ ಎರಡು ಪಾಸ್ ಕೊಟ್ಟರು. ನಮಗೆ ಗೊತ್ತಿರಲಿಲ್ಲ, ಒಂದು ಪಾಸಿಗೆ ಒಂದೇ ಐಟಮು ಟೀ ಆಗಿರ್ಬೋದು, ಇಲ್ಲಾಂದರೆ ಏನು ಸಮೋಸ ಆಗಿರ್ಬೋದು ಅಂದ್ಕೊಂಡ್ವಿ. ಇಲ್ಲ ಎರಡೂ ಒಂದು ಒಂದು ಇದಕ್ಕೆ ಎರಡೂ ಕೊಡ್ತೀವಿ ಅಂದರು. ಸರಿ ಅಂದ್ಬಿಟ್ಟು ತಿನ್ಕೊಂಡು ಬಂದೀವಿ ರೀ. ಅಷ್ಟೊತ್ತಿಗೆ ಇಲ್ಲಿ ಪೊಲೀಸ್ರು ಕಂಬಿ ಹಾರಿ ಬರಾಕತ್ತಿದ್ದರು ರೀ. ಅವ್ರಿಗೆ ಇದು ತಪ್ಪು ನೀವು ಮಾಡ್ತಾ ಇರೋದು ಅಂದ್ವಿ. ಅವ್ರು ಸುಮ್ಮನೆ ತಮಾಷೆಗೆ ನಕ್ಕೊಂಡು ಹೋದರು, ಬರೋಕ್ಕೆ ಜಾಗ ಇಲ್ಲ ಮೇಡಮ್ ಅಂತ. ನೋಡ್ರಿ,
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವಳು, ನಮ್ಮ ಕಾಪಾಡೋ ಗುರು ಇವಳು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ನಲಿದಾಡೋ ನೀರಿವಳು.
ನೋಡಿದ್ರಲ್ಲ ಎಲ್ಲರೂ ಕನ್ನಡಾಂಬೆ ಭುವನೇಶ್ವರಿನ ನೋಡಿದ್ಮೇಲೆ ಮತ್ತೆ ತಡ ಮಾಡ್ತೀರಿ? ಜೈ ಭುವನೇಶ್ವರಿ ಅಂತ ಕಾಮೆಂಟ್ ಮಾಡಿರಿ. ಅಷ್ಟ್ರಲ್ಲಿ ಮನೆಗೆ ಬಂದೀವ್ರಿ, ಫೋನ್ ಸ್ವಿಚ್ ಆಫ್ ಆಯಿತು. ಮನೆಗೆ ಬಂದು ನಾನಿಲ್ಲಿ ಭಗವದ್ಗೀತೆನ ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ, ಓಪನ್ ಮಾಡಿ. ನಂಗೆ ಅನ್ಕರು ಭಾಳ ಖುಷಿ ಆಯ್ತು. ಹಂಗೆ ಇನ್ನೊಂದು ಏನಂದ್ರೆ, ನಾನು ಭಗವದ್ಗೀತೆ ತೊಗೊಂಡಿದ್ಕೆ ಒಂದು ಗಿಫ್ಟ್ ಕೂಡ ಕೊಟ್ಟಾರಿ. ಈ ಭಗವದ್ಗೀತೆ ನೋಡೋದು ಒಂದು ಕುತೂಹಲ, ಓದೋದು ಒಂದು ಕುತೂಹಲ ಅಂದ್ರೆ ಆ ಗಿಫ್ಟ್ ಏನಾಗಿರ್ಬಹುದು ಅನ್ನೋದು ನೋಡೋದು ಒಂದು ಭಾಳ ಖುಷಿ ಆಗೈತ್ರಿ. ನೋಡಿರಿ, ಹಂಗೆ ಭಗವದ್ಗೀತೆ ಓಪನ್ ಮಾಡ್ತೀನಿ, ಹಂಗೆ ಆ ಗಿಫ್ಟು ಏನು ಅಂತ ತೋರಿಸ್ತೀನಿ ರೀ. ನೋಡಿಬಿಟ್ಟು ಖುಷಿ ಪಡ್ರಿ. ಹಂಗೆ ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡಕತ್ತಿರಲ್ಲ ಲೈಕ್ ಕೊಡಿರಿ, ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ತಪ್ಪದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿರಿ. ಮತ್ತೆ ನಿಮ್ಮ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ಧನ್ಯವಾದ ರೀ. ಹಂಗೆ ಶುಭರಾತ್ರಿ ರೀ.
ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ. ಗರುಡ ವಾಹನ ಕೃಷ್ಣ ಗೋಪಿಕಾಪತೆ ನಯನ ಮೋಹನ ಕೃಷ್ಣ ನೀರಜೇಕ್ಷಣ. ಜಯ ಜನಾರ್ದನ ಕೃಷ್ಣ ರಾಧಿಕಾಪತೆ ಜನ ವಿಮೋಚನ ಕೃಷ್ಣ ಜನ್ಮ ಮೋಚನ.
ಸುಜನ ಬಾಂಧವ ಕೃಷ್ಣ ಸುಂದರ ಕೃತೆ, ಮದನ ಕೋಮಲ ಕೃಷ್ಣ ಮಾಧವ ಹರೇ, ವಸುಮತಿ ಪತೆ ಕೃಷ್ಣ ವಾಸವಾನುಜ, ವರಗುಣಾಕರ ಕೃಷ್ಣ ವೈಷ್ಣವ ಕೃತೆ, ಸುರುಚಿರಾನನ ಕೃಷ್ಣ.